ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೆಕ್ಕಾ ಮದೀನಾ ಸ್ಥಾಪನೆಯಾಗೋಕೆ ಅದರ ಅಡಿಪಾಯಕ್ಕೆ ಬಳಸಿದ್ದು ಹಿಂದೂ ದೇವಾಲಯದ ಮೇಲ್ಛಾವಣಿಗಳು, ಶಿಲಾಮೂರ್ತಿಗಳು ಹಾಗೂ 360 ವಿಗ್ರಹಗಳು. ಕಾಬಾದ ಮೆಟ್ಟಿಲಿಗೆ ಹಿಂದೂ ದೇವರ ಪ್ರತಿಮೆಯನ್ನೇ ಮೆಟ್ಟಿಲನ್ನಾಗಿ ಬಳಸಿಕೊಳ್ಳಲಾಯಿತು ಅನ್ನೋದು ಇತಿಹಾಸಕಾರರು ಸ್ಪಷ್ಟವಾಗಿ ದಾಖಲೆ ಸಮೇತರಾಗಿ ವಿವರಿಸಿದ್ದಾರೆ. ಇವತ್ತಿನ ಎಪಿಸೋಡ್ನಲ್ಲಿ ಅಂದು ಶಿವಮಂದಿರವಾಗಿದ್ದ ಕಾಬಾ ಸ್ಥಳವನ್ನ ಕೆಡವುವಾಗ ನಡೆದ ಪೈಶಾಚಿಕತೆ ಹೇಗಿತ್ತು ಅನ್ನೋದನ್ನ ಕೆಲವು ಪರ್ಷಿಯನ್ ಮತ್ತು ಅರೇಬಿಕ್ ಇಸ್ಲಾಂ ಗ್ರಂಥಗಳು ವಿವರಿಸುತ್ತವೆ. ಅಲ್ಲಿ ನಡೆದದ್ದು ಅಜ್ಞಾನದ ಪರಮಾವಧಿ ಅನ್ನೋದು ತಜ್ಞರ ಅಭಿಪ್ರಾಯ. ಪ್ರವಾದಿ ಮಹಮ್ಮದನೇ ಮುನ್ನುಗ್ಗಿ ಧ್ವಂಸಗೊಳಿಸಿದ ಆ ಪುಣ್ಯಭೂಮಿಯ ಚಿತ್ರಣ ಹೇಗಿತ್ತು ಅನ್ನೋದನ್ನ ಕಣ್ಣಾರೆ ಕಂಡ ಅಲ್ಲಿನ ಮಂದಿ ತಮ್ಮ ಭಾಷೆಯಲ್ಲೇ ನಮೂದಿಸಿಬಿಟ್ರು. ಮುಂದೆ ಇದುವೇ ಧರ್ಮಾಂಧತೆಯ ಸಾಕ್ಷಿಯಾಗಿ ಭದ್ರವಾಗಿ ಸಂರಕ್ಷಿಸಲ್ಪಟ್ಟಿದೆ. ಅಷ್ಟಕ್ಕೂ ಆವತ್ತಿನ ದುಷ್ಕೃತ್ಯ ಹೇಗಿತ್ತು ಅನ್ನೋದನ್ನ ಇತಿಹಾಸ ದಾಖಲು ಮಾಡಿದ್ದೇನು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕಾಬಾದಲ್ಲಿದ್ದ ಪ್ರಾಚೀನಿಯರ ಹುಟ್ಟಡಗಿಸಿ ಮಾರಣ ಹೋಮ ನಡೆಸಿ ಕಾಬಾ ದೇವಾಲಯ ಮೆಕ್ಕಾವನ್ನ ಪ್ರವೇಶಿಸುತ್ತಲೇ ಪ್ರವಾದಿಗಳು ಕಾಬಾಕ್ಕೆ ನುಗ್ಗುತ್ತಾರೆ. ಉತ್ಕಾನ್ ಬಿನ್ ತಾಲ್ದಾನಿಂದ ಅದರ ಬೀಗದ ಕೈಯನ್ನ ಪಡೆದು ಒಳಗೆ ಪ್ರವೇಶಿಸಲಾಗುತ್ತೆ. ಅದನ್ನ ಅರೇಬಿಯನ್ ಇತಿಹಾಸಕಾರ ಇಬನ್ ಇಶಾಕ್ ಹೀಗೆ ದಾಖಲಿಸಿದ್ದಾನೆ. ಮರದಿಂದ ಮಾಡಿದ ಒಂದು ಪಾರಿವಾಳವು ಅಲ್ಲಿ ಅವರ ಕಣ್ಣಿಗೆ ಬಿತ್ತು. ಪ್ರವಾದಿಗಳು ಅದನ್ನ ಕೈಗಳಿಂದ ಮುರಿದು ದೂರಕ್ಕೆ ಎಸೆದರು. ಬಳಿಕ ಅವರು ದೇವಾಲಯದೊಳಕ್ಕೆ ನುಗ್ಗಿ ಸುತ್ತಮುತ್ತ ಇದ್ದಂತಹ ವಿಗ್ರಹಗಳತ್ತ ದೃಷ್ಟಿ ಹಾಯಿಸಿದರು. ಅಲ್ಲಿ ಸುಮಾರು 360 ವಿಗ್ರಹಗಳಿದ್ವು. ಹಲ್ಲು ಕಡಿಯುತ್ತಾ ಕೈಯಲ್ಲೊಂದು ದೊಣ್ಣೆಯನ್ನ ಹಿಡಿದುಕೊಂಡ ಮಹಮ್ಮದ ವಿಗ್ರಹಗಳ ಮುಂದೆ ನಿಂತ. ಘಂಟಾಘೋಷವಾಗಿ ಸತ್ಯವು ಬಂದಿದೆ, ಸುಳ್ಳಿನ ಕಾಲ ಮುಗಿದಿದೆ, ಶೀಘ್ರದಲ್ಲೇ ಸುಳ್ಳು ಸಾಯಲೇಬೇಕು ಎಂದವನೇ ತಾನು ಹಿಡಿದಿದ್ದ ಕಬ್ಬಿಣದ ಸಲಾಕೆಯಿಂದ ಒಂದೇ ಸಮನೆ ವಿಗ್ರಹಗಳನ್ನ ಧ್ವಂಸ ಮಾಡಿಬಿಟ್ಟ. ನೋಡ ನೋಡುತ್ತಲೇ ಸಹಸ್ರಾರು ವರ್ಷಗಳು ಪೂಜಿಸಲ್ಪಟ್ಟಿದ್ದ ದೇವಾನುದೇವತೆಗಳ ವಿಗ್ರಹಗಳು ರೂಪ ಕಳೆದುಕೊಂಡು ನೆಲಕೊರಗಿದವು. ಈ ವಿಕೃತ ಪ್ರವೃತ್ತಿ ಭಾರತದ ಮೇಲೆ ದಾಳಿ ಮಾಡುವಾಗಲೂ ಹೀಗೆಯೇ ಮುಂದುವರೆದಿತ್ತು. ಹಿಂದೂ ದೇವಾಲಯಗಳನ್ನ ನಾಶ ಮಾಡುವಾಗಲೆಲ್ಲ ಈ ಮಾತುಗಳನ್ನ ಧರ್ಮಾಂಧ ದಾಳಿಕೋರರು ಹೇಳುತ್ತಿದ್ರು. ಅಂದು ಹಿಂದೂ ದೇವಾಲಯ ಧ್ವಂಸ ಮಾಡಿ ವಿಜಯ ಸಾಧಿಸಿದಂತೆ ವಿಕೃತಿ ಮೆರೆದ ಪ್ರವಾದಿ ಆ ದಿನ ಮಧ್ಯಾಹ್ನದ ಪ್ರಾರ್ಥನೆಯ ಬಳಿಕ ಮಾತನಾಡಿದ. ಕಾಬಾದ ಸುತ್ತಮುತ್ತಲಿನ ಎಲ್ಲಾ ವಿಗ್ರಹಗಳನ್ನ ಸಂಗ್ರಹಿಸಿ ಮುರಿದು ಅವೆಲ್ಲವನ್ನ ಸುಟ್ಟು ಹಾಕಿ ಎಂದ. ಆ ದಿನದ ಕರಾಳತೆಯನ್ನ ಅರೇಬಿಯನ್ ಇತಿಹಾಸಕಾರ ಫದಾಲ್ ಬಿನ್ ಅಲ್ ಮುಲಾವಿ ಅಲ್ ಲಾಯತಿ ಹೀಗೆ ಹೇಳ್ತಾನೆ. ಕಂಡಿರ ನೀವು ಮಹಮ್ಮದ್ ಮತ್ತವರ ಸೇನೆಯ ಪ್ರವೇಶದ ದಿನ ಅವರು ವಿಗ್ರಹಗಳನ್ನ ಮುರಿದಿಕ್ಕಿದ್ದನ್ನ.
ದೇವನ ಬೆಳಕು ಧರೆಗಿಳಿದು ಕಾಣಿಸುತ್ತಿದ್ದುದನ್ನ, ವಿಗ್ರಹಾರಾಧನೆಯ ಮುಖದಲ್ಲಿ ಕವಿದ ಕತ್ತಲನ್ನ ಎಂದು. ಇನ್ನೊಂದು ದಾಖಲೆ ಹೀಗಿದೆ. ಜೀವನ ಚರಿತ್ರೆಗಳಲ್ಲಿ ಈ ದಾಳಿ ಜೀವಂತವಾಗತ್ತೆ. ಅಲ್ಲಿದ್ದ 360 ವಿಗ್ರಹಗಳಲ್ಲಿ ಹೋಬಾಲ್ನದ್ದು ಅಂದ್ರೆ ಶಿವಲಿಂಗ ಅತಿ ದೊಡ್ಡದ್ದು. ಇವುಗಳನ್ನ ವಿಗ್ರಹಾರಾಧಕರು ಕಾಬಾದ ಸುತ್ತಲೂ ಪ್ರತಿಷ್ಠಾಪಿಸಿದ್ರು. ಕೆಲವು ಪ್ರತಿಗಳಲ್ಲಿ ವಿಗ್ರಹಗಳ ತಳಭಾಗದಲ್ಲಿ ಸೀಸದ ಎರಕವನ್ನು ಹಾಕಿ ನಿಲ್ಲಿಸಿದರೆನ್ನುವ ವಿವರ ಸಿಗುತ್ತೆ. ಅಲ್ಲಾನ ಪ್ರತಿನಿಧಿಗಳು ಎನಿಸಿಕೊಂಡವರು ಕಬ್ಬಿಣದ ಸಲಾಕೆ ದೊಣ್ಣೆಗಳಿಂದ ಧ್ವಂಸ ಮಾಡಿದರು. ಆಗ ಪ್ರವಾದಿ, ಇದು ಸತ್ಯದ ಅವತಾರವಾಗಿದೆ, ಸುಳ್ಳು ತೊಲಗಿದೆ ಎಂದು ಕೇಕೆ ಹಾಕಿದರು. ಅಬ್ದುಲ್ ಬಿನ್ ಅಬ್ಬಾಸ್ ಅವರಿಗೆ ಸೇರಿದ ಇನ್ನೊಂದು ಪರಂಪರೆ ಇದೆ. ಅದರ ಪ್ರಕಾರ ಅಂದು ಪ್ರವಾದಿಯವರು ಒಂದು ವಿಗ್ರಹದ ಮುಖದತ್ತ ಕೈಯಿಂದ ತೋರಿಸಿದರೆ ಸಾಕು, ಅದು ಕೂಡಲೇ ಮುಖ ಮೇಲಾಗಿ ಬೀಳುತ್ತಿತ್ತು. ಒಂದು ವೇಳೆ ಅವರು ಬೆನ್ನಿನತ್ತ ತೋರಿಸಿದರೆ ಅದರ ಮುಖ ಅಡಿಯಾಗಿ ಬೀಳುತ್ತಿತ್ತು ಎಂದು ವಿವರಿಸ್ತಾರೆ. ಈ ರೀತಿಯಲ್ಲಿ ಮೃಗೀಯ ಒರಟು ಬಲಾತ್ಕಾರವನ್ನ ಇಸ್ಲಾಮಿಕ್ ಕಥೆಯನ್ನ ಪವಾಡದಂತೆ ಚಿತ್ರಿಸಿತ್ತು. ಈ ರೀತಿ ವಿಗ್ರಹಗಳನ್ನ ಸುಟ್ಟು ಹಾಕಿದ ಘಟನೆಯು ಇಸ್ಲಾಮಿಕ್ ಗಾಥೆಯಲ್ಲಿ ಇನ್ನೊಂದು ಕಟ್ಟುಕತೆಗೆ ದಾರಿ ಮಾಡಿಕೊಟ್ಟಿದೆ. ಮೆಕ್ಕಾ ವಿಜಯದ ನಂತರ ಪ್ರವಾದಿಗಳು ಈ ಕೆಲವು ವಿಗ್ರಹಗಳನ್ನ ತನ್ನ ಖಡ್ಗದಿಂದ ಕಡಿದ್ರು. ಅವುಗಳಿಂದ ಕಪ್ಪು ಹೊಗೆ ಹೊರಕ್ಕೆ ಬಂತು. ಅದು ದುಷ್ಟ ಮಾನಸಿಕ ಪ್ರಭಾವದ ಸೂಚಕವಾಗಿದೆ. ಅಂತಹ ದುಷ್ಟ ಪ್ರಭಾವ ಈ ವಿಗ್ರಹಗಳಲ್ಲಿ ಮನೆ ಮಾಡಿತ್ತು ಎಂದು ಪ್ರವಾದಿ ನೆರೆದಿದ್ದವರ ಮುಂದೆ ಕೇಕೆ ಹಾಕಿ ಹೇಳ್ತಾರೆ. ಅದನ್ನೇ 1987ರಲ್ಲಿ ಪ್ರಕಟವಾದ Cyril Glass the Confess Encyclopedia of Islam ಲೇಖನವು ಮರದಿಂದ ತಯಾರಿಸಿದ ವಸ್ತುಗಳನ್ನು ಸುಡುವಾಗ ಹೊಗೆಯಲ್ಲದೆ ಅದರಿಂದ ಬೇರೇನು ಬರಲು ಸಾಧ್ಯ? ಹೊಗೆಗೆ ದುಷ್ಟ ಮಾನಸಿಕ ಪ್ರಭಾವವನ್ನು ಆರೋಪಿಸುವುದು ಇಸ್ಲಾಮಿಕ್ ಕಥೆಗಳಿಗೆ ಮಾತ್ರ ಸಾಧ್ಯ ಎಂದು ವ್ಯಂಗ್ಯದ ಬರವಣಿಗೆ ನೀಡಿತು. ಪ್ರವಾದಿಯವರು ಮೆಕ್ಕಾವನ್ನು ಜಯಿಸಿ ಕಾಬಾದ ಶುದ್ಧೀಕರಣ ಮಾಡಿದಾಗ ಕಾಬಾದ ಪ್ರಧಾನ ವಿಗ್ರಹವಾಗಿದ್ದ ಶಿವಲಿಂಗ ಅಥವಾ ಹೋಬಾಲ್ನನ್ನ ಉರುಳಿಸಲಾಯಿತು. ಅದನ್ನ ಮೆಕ್ಕಾದ ಹೊಸ್ತಿಲಾಗಿ ಬಳಸಲಾಯಿತು. ಪ್ರವಾದಿಗಳ ಈ ನಿರ್ದಿಷ್ಟ ವಿಧಾನವು ಮುಂದಿನ ಪೀಳಿಗೆಗೆ ಪೂರ್ವ ನಿರ್ದೇಶನವಾಗಿ ಪರಿಣಮಿಸಿತು. ಇಸ್ಲಾಮಿ ವಿಗ್ರಹ ಭಂಜನೆಯು ಭಾರತವನ್ನು ಪ್ರವೇಶಿಸಿದಾಗ ಇದನ್ನೇ ವ್ಯಾಪಕವಾಗಿ ಅನುಸರಿಸಲಾಯಿತು. ಹಲವಾರು ಹಿಂದೂ ವಿಗ್ರಹಗಳು ಪ್ರಧಾನ ಮಸೀದಿಗಳ ಮೆಟ್ಟಿಲುಗಳಾದವು. ಗಾಜಿ, ಕಾಬೂಲ್, ಲಾಹೋರ್, ಮುಲ್ತಾನ್, ನಾಗೋರ್, ಅಜೀರ್, ದೆಹಲಿ, ಕಾನ್ಪುರ್, ಗೌರ್, ದೌಲತಾಬಾದ್, ಮಾಂಡು, ಅಲಹಾಬಾದ್, ಅಹಮದಾಬಾದ್, ಗುಲ್ಬರ್ಗಾ, ಬೀದರ್, ಬಿಜಾಪುರ, ಗೋಲ್ಕೊಂಡ, ಢಾಕಾ, ಅಹಮದನಗರ ಹಾಗೂ ಮುರ್ಷಿದಾಬಾದ್ನಂತಹ ಭಾರತದೊಳಗಿನ ಮುಸ್ಲಿಂ ಕೇಂದ್ರಗಳ ಮಸೀದಿಗಳಲ್ಲಷ್ಟೇ ಅಲ್ಲ, ದೂರದ ಬಾಗ್ದಾದ್, ಮೆಕ್ಕಾ ಮತ್ತು ಮದೀನಾಗಳ ಮಸೀದಿಗಳ ಮೆಟ್ಟಿಲಾಗಿಯೂ ಹಿಂದೂ ದೇವರ ವಿಗ್ರಹಗಳನ್ನು ಉಪಯೋಗಿಸಲಾಯಿತು. ವಿಗ್ರಹಗಳೆಂದು ಪೂಜಿಸುತ್ತಿದ್ದ ಇತರ ಕಲ್ಲುಗಳನ್ನು ನಿಜವಾಗಿ ಕಾಬಾದ ಅಡಿಗಲ್ಲನ್ನಾಗಿ ಬಳಸಲಾಯಿತು. ಭಾರತದಲ್ಲಿನ ಬಹಳಷ್ಟು ಮಸೀದಿ ಹಾಗೂ ಇತರ ಮುಸ್ಲಿಂ ಕಟ್ಟಡಗಳಲ್ಲಿ ಹಿಂದೂ ವಿಗ್ರಹಗಳು ಅವುಗಳ ತುಂಡುಗಳನ್ನು ನಿರ್ಮಾಣದ ವೇಳೆ ಬಳಸಿಕೊಳ್ಳಲಾಯಿತು.
ಅದರಲ್ಲಿ ಶಿವಲಿಂಗವೊಂದನ್ನ ನಾಶಪಡಿಸಲಾಗದಾಗ ಆ ಕಲ್ಲನ್ನ ಪ್ರವಾದಿಯೇ ತನ್ನ ಬಳಿ ಇಟ್ಟುಕೊಳ್ತಾನೆ. ಕೇವಲ ಇಟ್ಟುಕೊಳ್ಳುವುದು ಮಾತ್ರವಲ್ಲ, ಅದಕ್ಕೆ ಮುತ್ತು ಕೊಡುವ ಮೂಲಕ ಇದನ್ನ ಪವಿತ್ರಗೊಳಿಸಿದ್ದೀನಿ ಎಂದು ಕತೆ ಕಟ್ಟಲಾಯಿತು. ಹಜ್ ಯಾತ್ರೆ ಕೈಗೊಂಡ ಪ್ರತಿಯೊಬ್ಬ ಮುಸ್ಲಿಮನು ಹಾಗೆಯೇ ಮಾಡಬೇಕೆಂದು ಇಂದಿಗೂ ವಿಧಿಸಲಾಗಿದೆ. ಈ ಕಪ್ಪು ಶಿಲೆಯನ್ನ ಈಗ ಆಡಂಬರ ಸಹಿತವಾಗಿ ಅಲ್ ಹಜರ್ ಅಲ್ ಅಸ್ವದ್ ಎಂದು ಕರೆಯಲಾಗುತ್ತೆ. ಇದೊಂದು ಕಲ್ಲಿನ ಬಗ್ಗೆ ಪಕ್ಷಪಾತ ಯಾಕೆ ಎಂದು ಆ ಸಂದರ್ಭದಲ್ಲಿ ಅಲ್ಲಿ ಹಾಜರಿದ್ದ ಜನರಿಗೆ ಸಮಸ್ಯೆಯಾಯಿತು. ಆಗ ಉಂಟಾಗಿದ್ದೇ ಕಪೋಲ ಕಲ್ಪಿತ ಕಥೆಗಳು. ಆ ಕಪ್ಪು ಶಿಲೆ ನೇರವಾಗಿ ಸ್ವರ್ಗದಿಂದ ಕೆಳಗೆ ಬಿದ್ದಿದೆ ಎಂದು ವರ್ಣಿಸಲಾಯಿತು. ಇಬ್ನ್ ಅಬ್ಬಾಸ್ ಒಂದು ಪ್ರಸಿದ್ಧ ಪರಂಪರೆಯ ಪ್ರಕಾರ ಪ್ರವಾದಿಗಳು ತನ್ನ ಜನರಿಗೆ ಹೀಗೆಂದರಂತೆ: ಅಲ್ಲಾನ ಹೆಸರಿನಲ್ಲಿ ಹೇಳುತ್ತೇನೆ, ಅಂತಿಮ ದಿನಗಳಲ್ಲಿ ಅಲ್ಲಾನು ಅದನ್ನ ಮೇಲಕ್ಕೆ ಎತ್ತಲಿದ್ದಾನೆ. ಅದಕ್ಕೆ ಎರಡು ಕಣ್ಣುಗಳಿದ್ದು ಅದರಿಂದ ಅದು ನೋಡುತ್ತದೆ. ಅದಕ್ಕೊಂದು ನಾಲಿಗೆ ಇದ್ದು ಅದರ ಮೂಲಕವೇ ಅದು ಮಾತನಾಡುತ್ತದೆ. ಹಾಗೂ ಯಾರು ಪ್ರಾಮಾಣಿಕವಾಗಿ ಅದಕ್ಕೆ ಮುತ್ತಿಕ್ಕಿದ್ದಾನೋ ಆ ಮನುಷ್ಯನಿಗೆ ಅದು ಸಾಕ್ಷಿಯಾಗಿ ನಿಲ್ಲುತ್ತದೆ ಎನ್ನುತ್ತಾನೆ. ಇದನ್ನೇ ಇತರ ಜನರು ವಿಗ್ರಹಗಳು ಕೇವಲ ಕಲ್ಲು, ತನ್ನದಾದರೆ ಅದು ದೇವನ ವಕ್ತಾರ ಎಂದು ಪ್ರಚಾರ ಮಾಡಿದಾಗ ಈ ನಿಗೂಢವಾದ ಕಲ್ಪಿತ ಕಥೆಯ ಘೋಷಣೆಯಿಂದ ಪ್ರವಾದಿಯವರ ಬಹಳಷ್ಟು ಅನುಯಾಯಿಗಳು ಪ್ರಭಾವಿತರಾಗಲಿಲ್ಲ. ಕೆಲವು ವರ್ಷಗಳ ನಂತರ ಇಸ್ಲಾಂ ಪ್ರಚಾರಕ ಖಲೀಫ್ ಉಮರ್ 6ನೇ ಶತಮಾನದಲ್ಲಿ ಕಪ್ಪು ಶಿಲೆಯನ್ನು ಚುಂಬಿಸುವಾಗ ಹೀಗೆ ಹೇಳ್ತಾನೆ: ನೀನು ಕೇವಲ ಒಂದು ಕಲ್ಲೆನ್ನುವುದು ನನಗೆ ಗೊತ್ತು. ಸಹಾಯ ಮಾಡುವುದು ಅಥವಾ ಘಾಸಿಗೊಳಿಸುವುದು ಎರಡೂ ನಿನ್ನಿಂದ ಅಸಾಧ್ಯ. ಅಲ್ಲಾನ ಪ್ರವಾದಿಯವರು ನಿನ್ನನ್ನು ಚುಂಬಿಸುವುದನ್ನು ಕಂಡಿರದಿದ್ರೆ ನಿನ್ನನ್ನು ನಾನೂ ಚುಂಬಿಸುತ್ತಿರಲಿಲ್ಲ ಎಂದು ತನ್ನ ಬರಹಗಳಲ್ಲಿ ನಮೂದಿಸಿದ. ಕಾಬಾದಲ್ಲಿ ಪ್ರವಾದಿಯವರು ಮಟ್ಟ ಹಾಕಬೇಕಾಗಿದ್ದ ಅಸಹ್ಯತೆಗಳಲ್ಲಿ ವಿಗ್ರಹಗಳು ಮಾತ್ರ ಸೇರಿರಲಿಲ್ಲ. ಇಬನ್ ಇಶಾಕ್ ಮತ್ತು ಪ್ರವಾದಿಯವರ ಇತರ ಜೀವನ ಚರಿತ್ರೆಕಾರರು ಆ ಕುರಿತು ಕುರೇಶಿಗಳು ಕಾಬಾದಲ್ಲಿ ಚಿತ್ರಗಳನ್ನು ಹಾಕಿದ್ದು, ಅದರಲ್ಲಿ ಯೇಸು ಮತ್ತು ತಾಯಿ ಮೇರಿಯ ಎರಡು ಚಿತ್ರಗಳು ಕೂಡ ಇದ್ವು. ಯೇಸು ಹಾಗೂ ಮೇರಿಯ ಚಿತ್ರವನ್ನು ಹೊರತುಪಡಿಸಿ ಉಳಿದೆಲ್ಲ ಚಿತ್ರಗಳನ್ನು ಅಳಿಸಿ ಹಾಕಿ ಎಂದು ಪ್ರವಾದಿ ಆದೇಶ ನೀಡಿದ ಎಂದು ದಾಖಲಿಸ್ತಾರೆ ಇಬಾನ್ ಇಶಾಕ್. ಕಾಬಾದ ವಿಷಯದಲ್ಲಿ ಪ್ರವಾದಿಯವರು ನಡೆದುಕೊಂಡ ರೀತಿಯ ಬಗ್ಗೆ ವಿದ್ವಾಂಸರು ಹಲವಾರು ಊಹೆಗಳನ್ನು ಮಾಡಿದ್ದಾರೆ. ಏಕೆಂದರೆ ಮುಂದೆ ಎರಡು ಬಾರಿ ಕಾಬಾವನ್ನು ಉರುಳಿಸಿ ಮತ್ತು ಅದರ ಪುನರ್ನಿರ್ಮಾಣದ ಆಲೋಚನೆ ನಡೆದಿತ್ತು. ಅಬ್ದುಲ್ ಬಿನ್ ಸುಬೇರ್ ಈ ಪರಂಪರೆಯನ್ನು ಅರಿತಾಗ ಕುರೇಶಿಗಳ ಕಟ್ಟಡವನ್ನು ಆತ ನಾಶಗೊಳಿಸಿ ಪ್ರವಾದಿಯವರ ಇಚ್ಛೆಗನುಗುಣವಾಗಿ ಕಾಬಾದ ಪುನರ್ನಿರ್ಮಾಣವನ್ನು ನೆರವೇರಿಸಿದ. ಆದರೆ ಅಬ್ದುಲ್ ಉಲ್ ಮಾಲಿಕ್ ಮರ್ವಾನ್ ಕ್ರಿಸ್ತಶಕ 7ನೇ ಶತಮಾನದಲ್ಲಿ ಹಜಾಜ್ ಬಿನ್ ಯೂಸಫ್ನನ್ನ ಸೋಲಿಸಿ ಸುಬೇರ್ ನಿರ್ಮಿಸಿದ ಕಟ್ಟಡವನ್ನು ಖಲೀಫಾ ಆಜ್ಞೆಯ ಮೇರೆಗೆ ಉರುಳಿಸಲಾಯಿತು. ಬಳಿಕ ಪ್ರವಾದಿಯವರ ಜೀವಿತಾವಧಿಯಲ್ಲೇ ಹಿಂದೆ ಕುರೇಶಿಗಳು ನಿರ್ಮಿಸಿದ್ದ ರೀತಿಯಲ್ಲೇ ಪುನರ್ ನಿರ್ಮಾಣ ಮಾಡಲಾಯಿತು. ಹರೂನ್ ಉರ್ ರಶೀದ್ ಖಲೀಫನಾದಾಗ ಮರ್ವಾನ್ನ ನಿರ್ಮಾಣವನ್ನ ನಾಶಗೊಳಿಸಿ ಸುಬೇರ್ ಮಾದರಿಯಲ್ಲಿ ಕಾಬಾದ ಪುನರ್ ನಿರ್ಮಾಣ ಆಗಬೇಕೆಂದು ಬಯಸಿದ. ಈ ಕುರಿತು ಆತ ಇಮಾಮ್ ಮಾಲಿಕ್ ಅವರ ಸಲಹೆಯನ್ನು ಕೇಳ್ತಾನೆ.
ಅವರು ಹೇಳ್ತಾರೆ, ಎಲೈ ಮುಸ್ಲಿಮರ ದಂಡನಾಯಕನೇ, ಕಾಬಾ ಅದರಷ್ಟಕ್ಕೆಂದು ಇರಲಿ, ಅದು ರಾಜರುಗಳ ಆಟದ ತಾಣವಾಗುವುದು ಬೇಡ ಎಂದು ಟೀಕಿಸಿದರು. ಆ ಪ್ರಕಾರ ಹರೂನ್ ತನ್ನ ಇಚ್ಛೆಯನ್ನು ಕೈಬಿಟ್ಟ. ಇಬನ್ ಸುಬೇರ್ ನಾಶ ಮಾಡಿ ಹಜಾಜ್ ಪುನರ್ ನಿರ್ಮಾಣ ಮಾಡಿದ ಕುರೇಶಿಗಳ ಕಟ್ಟಡವೆಂದರೆ ಏನಿರಬಹುದು? ಅದು ಹಳೆಯ ಮತದವರ ದೇವಾಲಯವಾಗಿದ್ದು ಅಲ್ಲಿ ಹಲವು ದೇವರ ಪ್ರತಿಮೆಗಳಿದ್ದುವು. ಅಲ್ಲಿ ಹಲವು ದೇವರ ಪ್ರತಿಮೆಗಳಿದ್ದುವು ಎನ್ನುವುದು ಮುಸ್ಲಿಂ ದಾಖಲೆಗಳಿಂದ ಸ್ಪಷ್ಟವಾಗತ್ತೆ. ಆದರೆ ಪ್ರಾಚೀನ ಕಾಲದಲ್ಲಿ ಅದೊಂದು ಅಬ್ರಹಾಮನಿಂದ ಅರ್ಪಿಸಲ್ಪಟ್ಟ ಏಕದೇವೋಪಾಸನೆಯ ಸ್ಥಳವಾಗಿತ್ತು ಎಂದು ಅದೇ ದಾಖಲೆಗಳು ತಿಳಿಸ್ತವೆ. ಅದನ್ನ ಹಳೆಯ ಮತದವರ ಪರಂಪರೆ ಎಂದು ಹೇಳುವ ಮುಸ್ಲಿಂ ದಾಖಲೆ ಇದೊಂದೇ ಸದ್ಯಕ್ಕೆ ಅಸ್ತಿತ್ವ ಇರೋದು. ಅಲ್ ಮಸೂದಿಯ ಪ್ರಕಾರ ಕಾಬಾವು ಸೂರ್ಯ, ಚಂದ್ರ ಹಾಗೂ 5 ಗ್ರಹಗಳಿಗೆ ಅರ್ಪಿಸಲಾಗಿದ್ದ ದೇವಾಲಯವೆಂದು ಕೆಲವರು ನಂಬಿದ್ರು. ಕಾಬಾದ ಸುತ್ತ ಒಟ್ಟು 360 ವಿಗ್ರಹಗಳು ಅದೇ ವಾದಕ್ಕೆ ಪುಷ್ಟಿ ನೀಡ್ತವೆ. ಒಟ್ಟಿನಲ್ಲಿ ಆಕಾಶಕಾಯಗಳ ಪೂಜೆಯ ಕುರುಹುಗಳು ಅಲ್ಲಿ ಕಾಣಿಸ್ತವೆ ಎಂಬುದನ್ನು ಅಲ್ಲಗಳೆಯಬಾರದು. ಮುಸ್ಲಿಂ ದಾಖಲೆಗಳಲ್ಲಿ ಉಳಿದುಕೊಂಡಿರುವ ಇಸ್ಲಾಂ ಪೂರ್ವದ ಹಜ್ನ ನೆನಪುಗಳು ಕೂಡ ಕಾಬಾವು ಸೂರ್ಯಾರಾಧನೆಯ ಒಂದು ಕೇಂದ್ರವಾಗಿತ್ತು ಎಂಬುದನ್ನು ದೃಢಪಡಿಸ್ತವೆ. ಇಸ್ಲಾಂ ಪೂರ್ವದ ಕಾಲದಲ್ಲಿ ಸೂರ್ಯನು ಕಾಣಿಸಿದೊಡನೆಯೇ ಮಿನಾದ ಇಫಾದ ಆರಂಭವಾಗುತ್ತಿತ್ತು. ಆದ್ದರಿಂದ ಮಹಮ್ಮದರು ಈ ಆಚರಣೆಯು ಸೂರ್ಯೋದಯಕ್ಕಿಂತ ಮೊದಲೇ ನಡೆಯಬೇಕೆಂದು ಆದೇಶ ಹೊರಡಿಸಿದರು. ಇಲ್ಲಿ ಕೂಡ ನಮಗೆ ಸೂರ್ಯಾರಾಧನೆಯನ್ನ ನಾಶಗೊಳಿಸುವ ಒಂದು ಪ್ರಯತ್ನ ಕಾಣಿಸುತ್ತೆ. ಪ್ರಾಚೀನ ಕಾಲದಲ್ಲಿ ಇಫಾದದ ವೇಳೆ ಅವರು ಆಸ್ಟ್ರಿಕ್ ತಬೀರ್ ಕೈಮಾ ನುಫೀರ್ ಎಂದು ಹಾಡುತ್ತಿದ್ರು. ಈ ಪದಗಳ ವಿವರಣೆ ಸಂದಿಗ್ಧವಾಗಿದೆ. ಕೆಲವು ಸಲ ಅದನ್ನ ಹೀಗೆ ಅನುವಾದಿಸಲಾಗತ್ತೆ: ಬೆಳಗ್ಗಿನ ಬೆಳಕಿಗೆ ಪ್ರವೇಶಿಸೋಣ, ತಬೀರ್, ಅದರಿಂದ ನಾವು ಶೀಘ್ರಗತಿಗಳಾಗಬಹುದು ಎಂದು. ಪ್ರವಾದಿಯವರು ಅಲ್ಲಿನ ಧರ್ಮೀಯರ ದೇವಾಲಯವನ್ನ ಮಸೀದಿಯಾಗಿ ಪರಿವರ್ತಿಸಲಿಲ್ಲ. ಹಿಂದೆ ಅಬ್ರಹಾಂನ ಕಾಲದಲ್ಲಿ ಅದು ಏನಾಗಿತ್ತೋ ಅದೇ ರೂಪಕ್ಕೆ ಅವರು ಮರಳಿ ತಂದದ್ದು ಮಾತ್ರ ಎಂದು ಇಸ್ಲಾಂನ ಎಡಪಂಥೀಯ ಸಮರ್ಥಕರು ವಾದಿಸ್ತಾರೆ. ಕಾಬಾದ ಬಗೆಗಿನ ಅಬ್ರಹಾಂ ಕತೆ ಒಂದು ಕಟ್ಟುಕತೆ. ಪ್ರವಾದಿಗಳು ಮೆಕ್ಕಾವನ್ನು ತೊರೆದು ಮದೀನಾದ ಯಹೂದಿಗಳೊಂದಿಗೆ ಜಗಳವಾಡಿದ ಬಳಿಕ ಇದನ್ನ ಪ್ರಚಾರ ಮಾಡಲಾಯಿತು. ಅದಲ್ಲದೆ ಪ್ರವಾದಿಯವರು ಬದುಕಿದ್ದಾಗ ಮಸೀದಿಗೆ ಒಂದು ನಿರ್ದಿಷ್ಟ ವಾಸ್ತುಶಿಲ್ಪದ ವಿನ್ಯಾಸವನ್ನು ರೂಪಿಸಲಿಲ್ಲ. ಯಾವುದೇ ಆಕಾರದಲ್ಲಿದ್ದ ಯಾವುದೇ ಕಟ್ಟಡವು ಮಸೀದಿ ಆಗಬಹುದಿತ್ತು. ಉಳಿದಂತೆ ಒಂದು ಕಟ್ಟಡವು ಬೇರೆಯ ಮತದವರದ್ದೆನ್ನುವ ತನ್ನ ಸ್ವರೂಪವನ್ನು ಕಳೆದುಕೊಂಡು ಇಸ್ಲಾಮಿ ಪ್ರಾರ್ಥನೆಯ ಸ್ಥಳವಾಗಲು ಏನು ಬೇಕೋ ಅಂತಹ ಬದಲಾವಣೆಗಳನ್ನು ಪ್ರವಾದಿಗಳು ತಪ್ಪದೆ ಮಾಡ್ತಾರೆ. ಇಂದಿಗೂ ಕಾಬಾ ಶಿವನಾಲಯವೇ ಅನ್ನೋದನ್ನ ಇಸ್ಲಾಂ ಪುರಾತನ ಗ್ರಂಥಗಳೇ ಸಾಬೀತುಪಡಿಸುವಾಗ ಅಲ್ಲಿರುವ ಅಬ್ರಹಾಂ ಬೇರಾರು ಅಲ್ಲ, ಅದು ಶಿವಲಿಂಗದ ಭಾಗ, ಅದು ಅನ್ಯಗ್ರಹದಿಂದ ಬಿದ್ದ ಶಿಲೆ, ಅದನ್ನು ನಾಶಪಡಿಸಲಾಗದೆ ಅದರ ಶಕ್ತಿಯನ್ನರಿತು ಅದನ್ನೇ ದುಷ್ಟಾಲೋಚನೆಗೆ ಬಳಸಿಕೊಳ್ಳಲಾಯಿತು ಅನ್ನೋದು ಮುಂದುವರೆದ ಭಾಗ. ಅಂತೂ ಇಡೀ ಜಗತ್ತಿನಲ್ಲಿ ಪ್ರವಾದಿಗಳು ಧರ್ಮ ರಚಿಸಿದರೆ ವಿನಃ ದೇವರ ಕುರುಹನ್ನ ಸಾರಲಿಲ್ಲ. ಅದು ಸನಾತನ ಧರ್ಮಕ್ಕಿರುವ ಬ್ರಹ್ಮಾಂಡ ಜ್ಞಾನವಲ್ಲದೆ ಮತ್ತೇನೂ ಅಲ್ಲ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.